ಸ್ನೇಹಿತರೆ ನಮಸ್ಕಾರ. ರಾಜ್ಯ ಬಿಜೆಪಿಯಲ್ಲಿ ಎಲ್ಲದೂ ಕೂಡ ಸರಿಯಿಲ್ಲ ಅನ್ನೋದು ಈಗ ಮತ್ತೆ ಮತ್ತೆ ಸಾಬೀತಾಗ್ತಿದೆ. ರಾಜ್ಯ ಬಿಜೆಪಿಯಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ byv Vijayendra ವಿರುದ್ಧ ಮತ್ತು ಯಡಿಯೂರಪ್ಪ ಫ್ಯಾಮಿಲಿ ವಿರುದ್ಧ ಸಹಜವಾಗಿ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ಹಾಗೇನೆ ಈಶ್ವರಪ್ಪ ಸೇರಿದಂತೆ ಹಲವಾರು ಜನ ನಾಯಕರು ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನು ಹೊರಗಡೆ ಹಾಕ್ತಾ ಇದ್ದಾರೆ. ಇನ್ನೊಂದಷ್ಟು ಜನ ಹೇಳೋಕ್ಕೂ ಕೂಡ ಆಗದೆ ಸುಮ್ಮನಿರೋಕ್ಕೂ ಕೂಡ ಆಗದೆ ಒದ್ದಾಡುವಂಥ ಸ್ಥಿತಿಯಲ್ಲಿದ್ದಾರೆ. ಜೊತೆಗೆ ಈಗೇನಾದರೂ ಮಾತನಾಡಿದರೆ ಮುಂದೆ ನಮಗೆ ಸಿಗಬೇಕಾದಂಥ ಅವಕಾಶ ಸಿಗದೆ ಎಲ್ಲಿ ತಪ್ಪಿ ಹೋಗುತ್ತೋ ಅನ್ನುವಂಥ ಆತಂಕದಲ್ಲೂ ಕೂಡ ಇದ್ದಾರೆ. ಈ ನಡುವೆ ಈಗ ಇದೇ ಬಿಜೆಪಿಯ ರಾಜ್ಯ ನಾಯಕರ ವಲಯದಲ್ಲಿ ಒಂದು ಹೊಸ ಚರ್ಚೆ ಶುರುವಾಗಿದೆ. ಅದೇನು ಅಂತ ಹೇಳಿದ್ರೆ, ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿರುವಂತಹ byv Vijayendra ಅವರ ಬದಲಾವಣೆಯ ಕುರಿತು. ಹೌದು, ಇನ್ನೇನು ಸ್ವಲ್ಪ ದಿನದಲ್ಲೇ ವಿಜಯೇಂದ್ರ ಅವರ ಬದಲಾವಣೆಯನ್ನು ಮಾಡ್ತಾರೆ ಅನ್ನುವಂಥ ಚರ್ಚೆ ಬಿಜೆಪಿಯ ರಾಜ್ಯ ನಾಯಕರ ವಲಯದಲ್ಲಿ ಆಗ್ತಾ ಇದೆ. ವಿಜಯೇಂದ್ರ ಬಗ್ಗೆ ಈಗಾಗಲೇ ಬಹಿರಂಗವಾಗಿ ಸಮರ ಸಾರಿರುವಂಥ ಒಂದಷ್ಟು ಜನ ನಾಯಕರು ಇದರ ಬಗ್ಗೆ ಸುಳಿವನ್ನು ಕೂಡ ಕೊಡ್ತಾ ಇದ್ದಾರೆ. ಸ್ವಲ್ಪ ದಿನ ಕಾಯಿರಿ, ಎಲ್ಲವೂ ಕೂಡ ಸರಿ ಹೋಗ್ತದೆ ಮತ್ತು ಎಲ್ಲವೂ ಕೂಡ ಬದಲಾಗ್ತದೆ. ಈಗಿರುವಂಥ ಸಿಚುವೇಶನ್ಸ್ ಇನ್ನು ಮುಂದೆ ಇರೋದಿಲ್ಲ ಅನ್ನುವಂಥ ಸಂದೇಶ ಬಿಜೆಪಿ ಹೈಕಮಾಂಡ್ನಿಂದ ರಾಜ್ಯ ನಾಯಕರಿಗೆ ಬಂದಿದೆ ಅನ್ನುವಂಥ ಸುಳಿವು ಈ ಮೂಲಕ ಸಿಗ್ತಾ ಇದೆ. ಹಾಗಾದ್ರೆ ವಿಜಯೇಂದ್ರ ಅವರನ್ನ ಇಷ್ಟು ಬೇಗ ಬದಲಾವಣೆ ಮಾಡೋಕೆ ಸಾಧ್ಯನಾ? ಬದಲಾವಣೆ ಮಾಡಿದ್ರೆ ಯಡಿಯೂರಪ್ಪ ಸುಮ್ಮನೆ ಕೂತು ಬಿಡ್ತಾರ? ಯಡಿಯೂರಪ್ಪ ಈ ಒಂದು ಸಲ ಭುಗಿಲಿದ್ರೆ ಏನೆಲ್ಲ ಆಗ್ತದೆ ರಾಜ್ಯ ಬಿಜೆಪಿಯ ಪಾಳೆಯದಲ್ಲಿ? ಹಾಗೇನೆ ರಾಜ್ಯ ಬಿಜೆಪಿ ಇದನ್ನ ಈಗಾಗಲೇ ಅರಿತಿದೆ ಕೂಡ. ಹೈಕಮಾಂಡ್ನ ನಾಯಕರಿಗೂ ಕೂಡ ಇದ್ರ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿ ಇದೆ, ಯಡಿಯೂರಪ್ಪನವರು ರೆಬಲ್ ಆದ್ರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ. ಹಾಗಾಗಿ ಈ ವಿಚಾರದಲ್ಲಿ ಈಗ ಬಿಜೆಪಿ ಹೈಕಮಾಂಡ್ ತುಂಬಾ ಎಚ್ಚರಿಕೆ ಹೆಜ್ಜೆಗಳನ್ನ ಇಡ್ಲಿಕ್ಕೆ ತೀರ್ಮಾನಿಸಿದೆ. ಹಾಗಾದ್ರೆ ಬಿಜೆಪಿ ಹೈಕಮಾಂಡ್ ಯಾವೆಲ್ಲ ಹೆಜ್ಜೆಗಳನ್ನ ಇಡ್ಬೋದು? ಹಾಗೇನೆ ಈ ರಾಜ್ಯದ ರೆಬಲ್ ನಾಯಕರುಗಳು ಅಂದ್ರೆ ವಿಜಯೇಂದ್ರ ವಿರುದ್ಧ ಬಂಡೆದ್ದಿರುವಂಥ ರೆಬಲ್ ನಾಯಕರುಗಳು ಏನ್ ಹೇಳ್ತಿದ್ದಾರೆ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ರಾಜ್ಯದಲ್ಲಿ ಒಂದು ಕಡೆ ಬಿಜೆಪಿ ನಾಯಕರು ರಾಜ್ಯ ಸರ್ಕಾರವನ್ನು ಕಿತ್ತೊಗೆಯಬೇಕು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅನ್ನುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಮತ್ತೊಂದಷ್ಟು ಜನ ಯಾವುದೇ ಕಾರಣಕ್ಕೂ ಕೂಡ ಹಾಗಾಗಬಾರ್ದು ಅನ್ನುವಂತಹ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರ ಅದರಷ್ಟಕ್ಕೆ ಅದು ಕೆಲಸ ಮಾಡಲಿ, ನಮ್ಮಷ್ಟಕ್ಕೆ ನಾವಿರೋಣ ಅನ್ನುವಂತಹ ತೀರ್ಮಾನಕ್ಕೆ ಇನ್ನೊಂದಷ್ಟು ಜನ ಬಂದಿದ್ದಾರೆ. ಮತ್ತೊಂದಷ್ಟು ಜನ ಹಾಗಲ್ಲ, ರಾಜ್ಯ ಸರ್ಕಾರ ಹೋಗಬೇಕು, ಬಟ್ ಹೋದಂಥ ಕ್ರೆಡಿಟು ಅವರಿಗೆ ಸಿಗಬಾರ್ದು ಅನ್ನುವಂತಹ ಒಂದು ಶಪಥವನ್ನ ಅಥವಾ ಒಳತಂತ್ರವನ್ನ ಮಾಡ್ತಿದ್ದಾರೆ ಅನ್ನೋದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಜೊತೆಗೆ ಹೊಂದಾಣಿಕೆ ರಾಜಕೀಯವೂ ಕೂಡ ನಡೀತಿದೆ ಅನ್ನೋದು ಆಗಾಗ ಚರ್ಚೆ ಆಗ್ತಿದೆ. ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಹೀನಾಯ ಸೋಲುಂಡ ಬಳಿಕ ಲಿಂಗಾಯತರನ್ನು ಓಲೈಸುವಂತಹ ಸಲುವಾಗಿ ಬಿಜೆಪಿ ತಂತ್ರಗಾರಿಕೆಯನ್ನು ಮಾಡಿತ್ತು. ಅದರ ಫಲವಾಗಿಯೇ ಯಡಿಯೂರಪ್ಪನವರನ್ನ ಕೆಣಕಿದ್ದಕ್ಕೆ ಲಿಂಗಾಯತರು ಮುನಿಸಿಕೊಂಡ್ರು ಅಂತ ಹೇಳಿ ತೀರ್ಮಾನಿಸಿದಂತಹ ಬಿಜೆಪಿಯ ಹೈಕಮಾಂಡು ಯಡಿಯೂರಪ್ಪನವರನ್ನ ಯಾಕೆ ಕೆಣಕಿದ್ವಿ, ಏನಾಯಿತು ಅನ್ನೋದನ್ನ ಒಂದು ಸಾಕ್ಷೀಕರಿಸಬೇಕಲ್ಲ, ಹಾಗೇನೆ ಲಿಂಗಾಯತರನ್ನ ಮತ್ತೆ ಒಲಿಸಿಕೊಳ್ಬೇಕಲ್ವಾ. ಆ ಕಾರಣಕ್ಕೋಸ್ಕರ ಯಾರೆಲ್ಲ ಲಿಂಗಾಯತರು ಈ ಬಿಜೆಪಿಯ ಬೆಂಬಲವನ್ನು ಬಿಟ್ಟು ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಟ್ಟಿದ್ರೋ ಅವರೆಲ್ಲರೂ ಕೂಡ ಮರಳಿ ಬರಲಿ ಅನ್ನುವಂಥ ಕಾರಣಕ್ಕೋಸ್ಕರ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ byv Vijayendra ಅವರನ್ನು ಆಯ್ಕೆ ಮಾಡಲಾಯಿತು. ವಿಜಯೇಂದ್ರ ರಾಜ್ಯದ ಅಧ್ಯಕ್ಷರು ಆಗ್ತಿದ್ದಂತೆ ಲೋಕಸಭೆ ಚುನಾವಣೆ ತನಕ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಅನ್ನುವಂಥ ಸಂದೇಶ ಯಡಿಯೂರಪ್ಪ ವಿರೋಧಿ ಬಣದ ನಾಯಕ ಬಸವನಗೌಡ ಪಾಟೀಲ್ ಯತ್ನಾಳ್ ಬಹಿರಂಗವಾಗಿ ಹೇಳಿದ್ರು. ಲೋಕಸಭೆ ಚುನಾವಣೆ ಮುಗಿದ ಬಳಿಕ ಎಲ್ಲವೂ ಕೂಡ ಬದಲಾಗಲಿದೆ ಅನ್ನುವಂಥ ಮಾತನ್ನು ಕೂಡ ಈ ಹಿಂದೆ ಹೇಳಿದ್ರು. ಆದರೆ ಅದು ಇಲ್ಲಿವರೆಗೆ ಆಗಲಿಲ್ಲ. ಸೊ that ಯತ್ನಾಳ್ ಈಗ ಸಹಜವಾಗಿ ಸಿಡಿಮಿಡಿಗೊಂಡಿದ್ದಾರೆ. ಇದರ ಜೊತೆಗೆ siddaramaih ವಿರುದ್ಧದ ಮೂಡ ಹಗರಣದ ಬಗ್ಗೆ ನಡೆದಂಥ ಪಾದಯಾತ್ರೆಯಲ್ಲಿ DK Shivakumar ಸೂಚನೆಯಂತೆ ಎಲ್ಲವೂ ಕೂಡ ನಡೆದಿದೆ ಅನ್ನುವಂಥ ಆರೋಪವನ್ನ, ಬಂಡಾಯವನ್ನ ಮತ್ತು ಈ ಬೆಂಕಿ ಹಚ್ಚುವ ಕೆಲಸವನ್ನ ಇದೇ ಯತ್ನಾಳ್ ಮಾಡಿದ್ರು. ಅಷ್ಟು ಮಾತ್ರವಲ್ಲ, ಈ ಒಂದು ಸಭೆಯನ್ನು ನಡೀತು, ಅಂದ್ರೆ ಬಂಡಾಯ ನಾಯಕರ ಸಭೆಯನ್ನು ನಡೀತು ನೋಡಿ, ಆ ಸಭೆಯ ಬೆನ್ನಲ್ಲೇ ವಿಜಯೇಂದ್ರ ವಿರುದ್ಧ ಹೈಕಮಾಂಡ್ಗೆ ಒಂದು ದೂರನ್ನು ಕೂಡ ಸಲ್ಲಿಸಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಇನ್ನು ಶಿಕಾರಿಪುರದಲ್ಲಿ ಕಾಂಗ್ರೆಸ್ ಭಿಕ್ಷೆಯಿಂದ ವಿಜಯೇಂದ್ರ ಗೆಲುವನ್ನು ಪಡೆದಿದ್ದಾರೆ ಎನ್ನುವಂತಹ ಕಾಂಗ್ರೆಸ್ ನಾಯಕರ ಮಾತುಗಳು ಬಿಜೆಪಿಗೆ ನುಂಗಲಾರದ ತುತ್ತಾಗಿತ್ತು. ಈ ಎಲ್ಲ ಚರ್ಚೆಗಳ ನಡುವೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಜೊತೆಗೆ ಆಗಸ್ಟ್ 14ರಂದು ಮಹತ್ವದ ಸಭೆ ನಡೆದಿತ್ತು. ಬಿಜೆಪಿ ರಾಜ್ಯ ಕಚೇರಿಯಲ್ಲಿ ನಡೆದಂಥ ಸಭೆಯ ಬೆನ್ನಲ್ಲೇ ವಿಜಯೇಂದ್ರ ಶಿಕಾರಿಪುರಕ್ಕೆ ತೆರಳಿದ್ರು. ಸಾಮಾನ್ಯವಾಗಿ ರಾಜ್ಯಾಧ್ಯಕ್ಷರು ರಾಜ್ಯ ಮಟ್ಟದ ಪಕ್ಷದ ಕಚೇರಿಯಲ್ಲಿ ಧ್ವಜಾರೋಹಣವನ್ನು ಮಾಡೋದು ಸಾಮಾನ್ಯ ವಿಚಾರ. ಆದರೆ ರಾಜ್ಯ ಬಿಜೆಪಿಯ ಕಚೇರಿಯಲ್ಲಿ 78ನೇ ಸ್ವತಂತ್ರ ದಿನಾಚರಣೆ ಸಂಭ್ರಮ ಮಾಡದಿರುವಂಥದ್ದು ಮತ್ತು ರಾಷ್ಟ್ರೀಯ ಬಿಜೆಪಿ ಸಂಘಟನಾ ಪ್ರಧಾನ ಕಾರ್ಯದರ್ಶಿ BL Santosh BJP ಕಚೇರಿಯಲ್ಲಿ ಮುಖಂಡರ ಜೊತೆಗೆ ಧ್ವಜಾರೋಹಣವನ್ನು ನೆರವೇರಿಸಿರುವಂಥದ್ದು, ಜೊತೆಗೆ ಸಂಸದ PC Mohan, ವಿಧಾನ ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಪರಿಷತ್ ಸದಸ್ಯರಾದಂಥ ರವಿಕುಮಾರ್, ಭಾರತಿ ಶೆಟ್ಟಿ, ಮಾಜಿ ಸಂಸದ ಭಗವಂತ್ ಖೂಬಾ ಉಪಸ್ಥಿತಿ ಇದ್ದಿತು. ಆದರೆ ವಿಜಯೇಂದ್ರ ಅಂಡ್ ಟೀಮ್ ಬಿಜೆಪಿ ಕಚೇರಿಯತ್ತ ಸುಳಿಯದೇ ಇರುವಂಥದ್ದು ಇದು ಅಧಿಕಾರ ಕಸೆಯುವಂಥ ಮೊದಲ ಹೆಜ್ಜೆಯ ಅನ್ನುವಂಥ ಅನುಮಾನ ಮೂಡಿದೆ. ಇದರ ಜೊತೆಗೆ ವಿಜಯೇಂದ್ರ ನಡೆದುಕೊಳ್ತಿರುವಂಥ ರೀತಿ ನೀತಿಗಳು ಮತ್ತೊಂದು ಬಣಕ್ಕೆ ಸಹಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ಹೊಂದಾಣಿಕೆ ರಾಜಕಾರಣ ಅನ್ನೋದು ಬಹುತೇಕ ನಾಯಕರಿಗೆ ಈಗ ಗೊತ್ತಾಗಿದೆ. ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ವಿರುದ್ಧ ಈ ಹೊಂದಾಣಿಕೆ ರಾಜಕಾರಣದ ಆರೋಪವನ್ನ ಮಾಡ್ತಿದ್ದಾರೆ. ಇವೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ವಿಜಯೇಂದ್ರ ಅವರ ಬದಲಾವಣೆ ಕಾರ್ಯ ನಡೆಯುತ್ತಾ ಅನ್ನುವಂಥ ಶಂಕೆ ಮೂಡಿಸಿದೆ. ಇದೇ ಸುಳಿವನ್ನ ಯತ್ನಾಳ್ ಮತ್ತು ಇತರ ನಾಯಕರು ಕೂಡ ಕೊಡ್ತಿದ್ದಾರೆ. ಹೌದು, ಇನ್ನು ಮುಂದಿನ ವಿಧಾನಸಭೆ ಚುನಾವಣೆಗೆ ಇನ್ನೂ ಕೂಡ 3-3.5 ವರ್ಷ ಇದೆ. ಅಲ್ಲಿವರೆಗೂ ಕೂಡ ಪಕ್ಷದ ಚುಕ್ಕಾಣಿಯನ್ನ ಅನುಭವಿ ನಾಯಕರ ಕೈಗೆ ಕೊಟ್ಟು ಎಲ್ಲರನ್ನೂ ಕೂಡ ಒಟ್ಟಿಗೆ ಕರೆದೊಯ್ಯುವಂತೆ ಮಾಡುವಂಥ ಚರ್ಚೆಗಳು ಕೂಡ ನಡೀತಿದ್ದಾವೆ. ಆದರೆ ಯಡಿಯೂರಪ್ಪ ಬಳಿಕ ವಿಜಯೇಂದ್ರಗೂ ಅವಮಾನ ಅನ್ನುವಂಥ ಪುಕಾರು ಬಿಜೆಪಿ ಒಳಗೆ ಹಬ್ಬಿದ್ರೆ ಇದು ಕೇಸರಿ ಪಡೆಗೆ ನುಂಗಲಾರದ ತುತ್ತಾಗುತ್ತೆ. ಜೊತೆಗೆ ಲಿಂಗಾಯತರು ಇನ್ನಷ್ಟು ಸಿಟ್ಟಿಗೇಳೋದು ನಿಶ್ಚಿತ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದೆ. ಸೊ that ತುಂಬ ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಿಜೆಪಿ ಹೈಕಮಾಂಡ್ ಬಂದಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅಷ್ಟು ಮಾತ್ರವಲ್ಲ, ಇನ್ನು ಮುಂದೆ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳೋದಾದ್ರೂ ಕೂಡ ಅದು ಎಚ್ಚರಿಕೆಯಿಂದನೇ ತೆಗೆದುಕೊಳ್ಳೋಣ ಅನ್ನುವಂತಹ ಒಂದು ನಿರ್ಧಾರಕ್ಕೂ ಕೂಡ ಬಿಜೆಪಿ ಹೈಕಮಾಂಡ್ ಬಂದಿದೆ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಈ ನಡುವೆ ಮೊನ್ನೆ ಮೊನ್ನೆವರೆಗೂ ಕೂಡ ಅಬ್ಬರಿಸಿ ಆರ್ಭಟಿಸಿದಂತಹ ಈ ಯತ್ನಾಳು ಈಗೊಂದು ಮಾತನ್ನ ಹೇಳಿದ್ದಾರೆ. ವಿಜಯೇಂದ್ರ ಜೊತೆಗೆ ನಾನು ಹೊಂದಾಣಿಕೆ ಆಗೋದೇ ಇಲ್ಲ. ಈ ವಿಚಾರದಲ್ಲಿ ಪಕ್ಷದ ಮುಖಂಡರು ಹಾಗೂ ಸಂಘದ ಮುಖಂಡರು ಓರ್ವ ವ್ಯಕ್ತಿಯ ಮೂಲಕ ನನಗೆ ಮೆಸೇಜನ್ನು ಮುಟ್ಟಿಸಿದ್ದಾರೆ. ಸ್ವಲ್ಪ ದಿನ ತೆಪ್ಪು ಕೂತ್ಕೋ, ಅಂದ್ರೆ ಮೌನವಾಗಿರುವಂತನೂ ಕೂಡ ಹೇಳಿದ್ದಾರೆ. ಎಲ್ಲವನ್ನು ಕೂಡ ಸರಿ ಮಾಡ್ತೀವಿ, ನೀನು ಸುಮ್ಮನಿದ್ರೆ ಸಾಕು ಅಂತನೂ ಕೂಡ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾತನ್ನ ಸ್ವತಃ ಯತ್ನಾಳ್ ಹೇಳಿದ್ದಾರೆ. ಹಾಗಾಗಿ ಯತ್ನಾಳ್ ಸೈಲೆಂಟ್ ಆಗಿದ್ದಾರಂತೆ. ಯಾಕೆ ಈ ಪ್ರಶ್ನೆ ಬಂತು ಅಂತ ಹೇಳಿದ್ರೆ, ಮೊನ್ನೆ ಕೇಳ್ತಾರೆ, ಯಾಕೆ ನೀವು ಇದ್ದಕ್ಕಿದ್ದಂಗೆ ಸೈಲೆಂಟ್ ಆದ್ರಿ, ಏನಾಯ್ತು, ವಾರ್ನಿಂಗ್ ಏನಾದರೂ ಇಶ್ಯೂ ಆಯ್ತಾ ಅಂತೇಳಿ. ಆಗ ಯತ್ನಾಳ್ ಹೇಳ್ತಾರೆ, ಇಲ್ಲ ಇಲ್ಲ, ಈ ವಿಜಯೇಂದ್ರ ಜೊತೆಗೆ ರಾಜಿ ಮಾಡ್ಕೊಳ್ಳುವಂತಹ ಜಾಯಮಾನವೇ ನಂದಲ್ಲ, ಯಾವ ಕಾರಣಕ್ಕೂ ಕೂಡ ನಾನು ರಾಜಿ ಮಾಡ್ಕೊಳ್ಳಲ್ಲ. ನನಗೆ ಈ ರೀತಿ ಒಂದು ಸಂದೇಶ ಬಂದಿದೆ, ಹಾಗಾಗಿ ನಾನು ತೆಪ್ಪಗಿದ್ದೀನಿ, ಬಟ್ ಯಾವ ಕಾರಣಕ್ಕೂ ಕೂಡ ಹೊಂದಾಣಿಕೆ ಆಗೋದೇ ಇಲ್ಲ ಅನ್ನುವಂಥ ಮಾತನ್ನ ಇಲ್ಲಿ ಕಡ್ಡಿ ಮುರಿದಂತೆ ಯತ್ನಾಳ್ ಹೇಳ್ತಾರೆ. ವಿಜಯೇಂದ್ರ, ನೀನು ಕಾಂಗ್ರೆಸ್ ಕೊಟ್ಟ ಭಿಕ್ಷೆಯಿಂದ MLA ಆಗಿದ್ದೀಯಾ ಅಂತ ಹೇಳಿ DKಶಿ ಹೇಳಿದ್ದಾರೆ. DKಶಿ ಜೊತೆ ವಿಜಯೇಂದ್ರ ಹೊಂದಾಣಿಕೆ ಇದೆ ಅನ್ನೋದನ್ನ ಅವರೇ ಒಪ್ಪಿಕೊಂಡಿದ್ದಾರೆ. ಅಂತಹ ವಿಜಯೇಂದ್ರ ಜೊತೆಗೆ ನಾನು ಹೊಂದಾಣಿಕೆ ಮಾಡಿಕೊಳ್ಳುವಂಥ ಮಾತೇ ಇಲ್ಲ ಅಂತ ಹೇಳ್ಬಿಟ್ಟು ಟಾಂಗನ್ನು ಕೊಟ್ಟಿದ್ದಾರೆ. ಮೊನ್ನೆ ನಡೆದಂಥ ಸಭೆಯಲ್ಲಿ ಪಾದಯಾತ್ರೆ ಯಾವಾಗ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡಿದ್ದೇವೆ. ನಮ್ಮದೇ ಒಂದು ಕೋರ್ ಕಮಿಟಿಯನ್ನು ಮಾಡ್ಕೊಂಡಿದ್ದೇವೆ. ಈ ಬಗ್ಗೆ ಈಗ ಸದ್ಯಕ್ಕೆ ನಾನು ಯಾವುದೇ ಹೇಳಿಕೆಯನ್ನು ಕೊಡಬಾರ್ದು ಅನ್ನುವಂತಹ ತೀರ್ಮಾನಕ್ಕೆ ಬಂದಿದ್ದೇನೆ. ಬಟ್ ಪ್ರತ್ಯೇಕ ಪಾದಯಾತ್ರೆಯನ್ನು ನಾವು ಮಾಡೇ ಮಾಡ್ತೀವಿ ಅನ್ನುವಂತಹ ಮೆಸೇಜನ್ನು ರವಾನಿಸೋದ್ರ ಮೂಲಕ ವಿಜಯೇಂದ್ರಗೆ ಸೆಡ್ಡು ಹೊಡೆಯುವಂಥ ಕೆಲಸವನ್ನು ಯತ್ನಾಳ್ ಮಾಡಿದ್ದಾರೆ. ಬಿಜೆಪಿಯ ಪ್ರತ್ಯೇಕ ಪೊಲಿಟಿಕ್ಸ್ನ ಮತ್ತೊಂದು ಭಾಗ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಇನ್ನು ಇದೇ ಇವಾಗ ಬಿಜೆಪಿ ಹೈಕಮಾಂಡ್ಗೆ ದೊಡ್ಡ ತಲೆನೋವಾಗಿರುವಂಥದ್ದು ಏನು, ವಿಜಯೇಂದ್ರ ಅವರನ್ನು ಬದಲಾವಣೆ ಮಾಡುವಂಥದ್ದು. ವಿಜಯೇಂದ್ರ ಅವರನ್ನ ಬದಲಾವಣೆ ಮಾಡಬೇಕು ಅನ್ನುವಂಥ ಒತ್ತಾಯ ಪಕ್ಷದ ಮಟ್ಟದಲ್ಲಿ ದೊಡ್ಡದಾಗಿ ಕೇಳಿ ಬರ್ತಿದೆ. ವಿಜಯೇಂದ್ರ ವಿರೋಧಿಗಳು ಇಲ್ಲ, ಅವ್ರದ್ದೊಂಥರ ಈ ಸರ್ವಾಧಿಕಾರಿ ಧೋರಣೆ ತೋರಿಸ್ತಾ ಇದ್ದಾರೆ ಯಾರು ವಿಜಯೇಂದ್ರ ಅಂಡ್ ಟೀಮ್ನವರು. ಹೀಗಾಗಿ ಅವ್ರು ಹೇಳಿದ ಎಲ್ಲದೂ ಕೂಡ ನಡೀತಿದೆ. ಇಲ್ಲಿ ನಿಷ್ಠಾವಂತರಿಗೆ ಕಾಲ ಇಲ್ಲ. ಜೊತೆಗೆ ಇಲ್ಲಿ ಈ ಹಿಂದೆಯೂ ಕೂಡ ಹಾಗೆ ಆಗ್ತಿತ್ತು, ಯಾವುದನ್ನು ಕೂಡ ನಮ್ಮನ್ನು ಕೇಳ್ತಿರ್ಲಿಲ್ಲ, ಹೇಳ್ತಿರ್ಲಿಲ್ಲ. ಅದರ ಫಲವಾಗಿ ಬಿಜೆಪಿ ಈ ಪರಿಸ್ಥಿತಿಗೆ ಬಂತು. ಈಗಲೂ ಕೂಡ ಹಾಗೆ ನಡೆದ್ರೆ ಮತ್ತೆ ಅದರ ಎಫೆಕ್ಟನ್ನು ಪಕ್ಷವೇ ಎದುರಿಸಬೇಕಾಗ್ತದೆ. ಸೊ that ಈಗಲೇ ಎಚ್ಚೆತ್ತುಕೊಳ್ಳೋದು ಒಳ್ಳೆಯದು ಅಂತಲೂ ಕೂಡ ಹೇಳ್ತಾರೆ. ಅಷ್ಟು ಮಾತ್ರವಲ್ಲ, ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನು ಹೆಚ್ಚಿಸೋದಕ್ಕಿಂತ ಮುಂಚೆ ವಿಜಯೇಂದ್ರ ಅವರನ್ನು ಬದಲಾವಣೆ ಮಾಡಿ ಎನ್ನುವಂಥ ಒತ್ತಾಯವನ್ನು ಇದೇ ಯತ್ನಾಳ್ ಜೊತೆಗೆ ಈಶ್ವರಪ್ಪ ಹಾಗೇನೆ ರಮೇಶ್ ಜಾರಕಿಹೊಳಿ ಸೇರಿದಂತೆ ಹಲವು ನಾಯಕರು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಇದರ ಮುಂದುವರೆದ ಭಾಗವಾಗಿ ಈಗ ಬಿಜೆಪಿ ಏನು ಮಾಡುತ್ತೆ ಅನ್ನೋದು ಯೋಚಿಸಬೇಕಾಗಿರುವಂಥ ಅಂಶ. ಯಾಕೆ ಅಂತ ಹೇಳಿದ್ರೆ ಬಿಜೆಪಿ ಹೈಕಮಾಂಡ್ಗೂ ಕೂಡ ಇದು ಈಸಿ ಆದಂಥ ಟಾಸ್ಕ್ ಅಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂಥದ್ದು ವಿಜಯೇಂದ್ರ, ಯಡಿಯೂರಪ್ಪನವರ ಮಗ. ಯಡಿಯೂರಪ್ಪನವರನ್ನ ಕೆಣಕಿದ್ರೆ ರಾಜ್ಯ ಬಿಜೆಪಿಗೆ ಹೊಡೆತಗಳು ತಪ್ಪಿದಲ್ಲ. ಈ ಹಿಂದೆಯೂ ಕೂಡ ಸಾಕಷ್ಟು ಸಲ ಇದೇ ರೀತಿ ಆಗಿದೆ. ಈಗ ಮತ್ತೆ ಹೊಡೆತವನ್ನು ಎದುರಿಸುವಂಥ ಶಕ್ತಿ ಬಿಜೆಪಿಗೆ ಇದೆಯಾ ಅನ್ನುವಂಥದ್ದು ಪ್ರಶ್ನೆ. ಹಾಗೇನೆ ಇಲ್ಲಿ ಒಂದು ವೇಳೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರನ್ನು ಬದಲಾವಣೆ ಮಾಡಿದ್ರೆ ಆ ಸ್ಥಾನಕ್ಕೆ ಯಾರನ್ನು ಕರ್ಕೊಂಬಂದು ಕೂರಿಸೋದು? ಯತ್ನಾಳನ್ನು ಕರ್ಕೊಂಬಂದು ಕೂರಿಸಿದ್ರೆ ಆಗುತ್ತಾ? ಇಲ್ಲ. ಅಥವಾ ರಮೇಶ್ ಜಾರಕಿಹೊಳಿ ಆಗೋದಿಲ್ಲ, ಈಶ್ವರಪ್ಪ ಆಗೋದೇ ಇಲ್ಲ.
ಹೀಗಾಗಿ ಅಲ್ಲಿಗೂ ಕೂಡ ಸೂಕ್ತ ಅಭ್ಯರ್ಥಿಯನ್ನು ನೋಡಿ ಆಯ್ಕೆ ಮಾಡಬೇಕು ಅನ್ನುವಂತಹ ಲೆಕ್ಕಾಚಾರವನ್ನು ಬಿಜೆಪಿ ಹೈಕಮಾಂಡ್ ಹಾಕಿಕೊಂಡಿದೆ. ಅಷ್ಟು ಸುಲಭವಾಗಿ ಟ್ರಾನ್ಸ್ಫರ್ ಮಾಡೋಕೆ ಆಗೋದಿಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ಅಥವಾ ಈ ಅಧ್ಯಕ್ಷ ಪಟ್ಟದಿಂದ ಇನ್ನೊಬ್ಬರನ್ನ ತಂದು ಕೂರಿಸೋಕ್ಕೂ ಕೂಡ ಅಷ್ಟು ಸುಲಭ ಅಲ್ಲ ಅನ್ನೋದು. ಆಮೇಲೆ ಈಗಾಗಲೇ ಲಿಂಗಾಯತರ ಕೋಪವನ್ನು ಎದುರಿಸ್ತಿದೆ ಬಿಜೆಪಿ, ಮತ್ತೆ ಅದೇ ಕೋಪವನ್ನು ಎದುರಿಸಬೇಕಾಗ್ತದೆ, ಅದು ಕೂಡ ಅಷ್ಟು ಸುಲಭ ಅಲ್ಲ. ಆಮೇಲೆ ಮತ್ತೊಂದು ಕಡೆ ಇಷ್ಟು ಬೇಗ ಬದಲಾವಣೆ ಮಾಡಿಬಿಟ್ರು ಅನ್ನುವಂತಹ ಮಾತುಗಳು ಕೂಡ ಬರ್ತವೆ. ಹಾಗಾಗಿ ಅದನ್ನು ಕೂಡ ಎಚ್ಚರಿಕೆಯಿಂದ ನೋಡಬೇಕು. ಜೊತೆಗೆ ಸಂಘಟನೆ ಮತ್ತು ಈ ಎಲೆಕ್ಷನ್ಗಳನ್ನು ಗೆಲ್ಲೋದ್ರಲ್ಲಿ ವಿಜಯೇಂದ್ರ ನಿಪುಣ. ವಿಜಯೇಂದ್ರ ಈಗ ಒಂದು ವೇಳೆ ಈ ರೀತಿ ಅವಮಾನ ಮಾಡಿದ್ರೆ ವಿಜಯೇಂದ್ರ ರೆಬಲ್ ಆಗೇ ಆಗ್ತಾರೆ. ವಿಜಯೇಂದ್ರ ಕೊಡುವಂಥ ಏಟನ್ನು ಕೂಡ ಬಿಜೆಪಿ ಎದುರಿಸಬೇಕು. ಅದನ್ನು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಎಲ್ಲದರ ಬಗ್ಗೆನೂ ಕೂಡ ತುಂಬ ಸೂಕ್ಷ್ಮವಾಗಿ ಬಿಜೆಪಿ ಹೈಕಮಾಂಡ್ ನೋಡ್ತಿದ್ದಾರೆ. ಈ ನಡುವೆ ಪ್ರತಾಪ್ ಸಿಂಹ ಅವರಿಗೆ ರಾಜ್ಯದಲ್ಲೇ ಇರುವಂತೆ ಸೂಚನೆಯನ್ನು ಕೂಡ ಕೊಟ್ಟಿರೋದ್ರಿಂದ ಪ್ರತಾಪ್ ಸಿಂಹ ಅವರನ್ನೇನಾದರೂ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತಾರಾ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಆ ಬಗ್ಗೆ ಮುಂದಿನ ಸ್ಟೋರಿಯಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ಬಂಡಾಯ ಮತ್ತು ಈ ಬಂಡಾಯದ ಬೇಗುದಿ ನಡಿ ವಿಜಯೇಂದ್ರ ಅವರ ಬದಲಾವಣೆ ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.